ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಶೂರ್ಪಣಖಿಯು ಹದಿನಾಲ್ಕು ಮಂದಿ ರಾಕ್ಷಸ ಪ್ರಧಾನರ ವಧಕ್ರಮವನ್ನು ಖರನಿಗೆ ತಿಳಿಸಿದುದು ಎಂಬ ಇಪ್ಪತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಶೂರ್ಪಣಖಿಯೊಡನೆ ಹೋಗಿದ್ದ ಹದಿನಾಲ್ಕು ಮಂದಿ ಖರನ ರಾಕ್ಷಸ ಪ್ರಧಾನರು ಕೂಡ ಒಂದೇ ಬಾರಿಗೆ ಶ್ರೀರಾಮನ ಬಿಲ್ಲಿನಿಂದ ಚಿಮ್ಮಿದ ಹದಿನಾಲ್ಕು ಬಾಣಗಳಿಂದ ಏಕಕಾಲಕ್ಕೆ ಹತರಾಗಿ ಹೋದುದನ್ನು ಕಂಡು ಭಯಗ್ರಸ್ತಳಾಗಿ ಶೂರ್ಪಣಖಿಯು ಮತ್ತೆ ಖರನ ಬಳಿಗೆ ಓಡಿ ಬಂದಿದ್ದಾಳೆ. ಹೀಗೆ ಪುನಃ ತನ್ನ ಮುಂದೆ ಬಿದ್ದು ಗೋಳಿಡುತ್ತಿರುವ ತಂಗಿಯಾದ ಶೂರ್ಪಣಖಿಯನ್ನು ನೋಡಿ ಖರನು ಕುಪಿತನಾಗಿ ನಮ್ಮ ವಂಶ ತಮ್ಮ ವಂಶನಾಶಕ್ಕಾಗಿಯೇ ಹುಟ್ಟಿರುವ ಈಕೆಯನ್ನು ಕುರಿತು ಸಮಾಧಾನ ವಾಕ್ಯಗಳಿಂದ, ಎಲೆ ತಂಗಿ, ಇದೇನು ನಿನ್ನ ಇಷ್ಟ ಸಿದ್ಧಿಗಾಗಿ ರಕ್ತಪಾಯಿಗಳಾದ ಅನೇಕ ರಾಕ್ಷಸ ವೀರರನ್ನು ಈಗಲೇ ನಿಯಮಿಸಿ ಕಳುಹಿಸಿದನಲ್ಲವೇ? ಇನ್ನೂ ನೀನು ಅಳುವುದೇಕೆ? ನಾನು ಈಗ ಕಳುಹಿಸಿದ ರಾಕ್ಷಸರೆಲ್ಲರೂ ನನ್ನಲ್ಲಿ ನಿಜವಾದ ಭಕ್ತಿಯುಳ್ಳವರು, ನನ್ನಲ್ಲಿ ಬಹಳ ಅನುರಾಗವುಳ್ಳವರು, ನನಗೆ ಯಾವಾಗಲೂ ಶ್ರೇಯಸ್ಸನ್ನು ಕೋರತಕ್ಕವರು, ಎಂತಹ ಶತ್ರುಗಳನ್ನಾದರೂ ಕೊಲ್ಲಬಲ್ಲವರು. ಅವರನ್ನು ಬೇರೆ ಯಾರೂ ಎದುರಿಸಲಾರರು. ಅವರು ಎಂದಿಗೂ ನನ್ನ ಮಾತನ್ನು ನಡೆಸದೆ ನಡೆಸಲಾರದೆ ಇರರು. ಹೀಗಿದ್ದರೂ ನೀನು ಅವರನ್ನು ಬಿಟ್ಟು ಇಲ್ಲಿಗೆ ಬಂದು ಹೀಗೆ ಅಳುವುದೇಕೆ? ಹಾವಿನಂತೆ ನೆಲದ ಮೇಲೆ ಬಿದ್ದು ನೀನು ಹಾಹಾಕಾರದಿಂದ ಕೂಗಿ ಹೊರಳುತ್ತಿರುವೆಯಲ್ಲ. ನಿನ್ನನ್ನು ಕಾಪಾಡತಕ್ಕ ನಾನು ಇರುವಾಗಲೂ ದಿಕ್ಕಿಲ್ಲದವಳಂತೆ ನೀನು ಅಳುವುದೆಂದರೇನು? ಏಳೇಳು, ಹೆದರಬೇಡ, ಮನಸ್ಸಿನಲ್ಲಿ ಕಳವಳವನ್ನು ಬಿಡು ಎಂದನು. ಹೀಗೆ ಖರನು ಮೃದುವಾಕ್ಯಗಳಿಂದ ಸಮಾಧಾನಪಡಿಸುತ್ತಿದ್ದರು. ಶೂರ್ಪಣಖಿಯು ದುಃಖವನ್ನು ತಡೆಯಲಾರದೆ ಸೆರಗಿನಿಂದ ಕಣ್ಣೀರನ್ನೊರೆಸಿಕೊಂಡು ಅಣ್ಣನಾದ ಖರನನ್ನು ಕುರಿತು, ಅಣ್ಣ, ಇದಕ್ಕೆ ಮೊದಲು ನಾನು ಕಿವಿಮೂಗುಗಳನ್ನು ಹೋಗಲಾಡಿಸಿಕೊಂಡಾಗ ಆ ರಕ್ತದೊಡನೆಯೇ ಬಂದು ನಿನ್ನಲ್ಲಿ ನನಗುಂಟಾದ ಅವಮಾನವನ್ನು ತಿಳಿಸಿಕೊಂಡೆನು. ನೀನು ನನ್ನನ್ನು ಸಮಾಧಾನಪಡಿಸಿ ನನಗಾಗಿ ಆ ರಾಮಲಕ್ಷ್ಮಣರನ್ನು ಕೊಲ್ಲಬೇಕೆಂದು ಹದಿನಾಲ್ಕು ಮಂದಿ ರಾಕ್ಷಸ ವೀರರನ್ನು ಕಳುಹಿಸಿದೆ. ಅವರೆಲ್ಲರೂ ಕೈಯಲ್ಲಿ ಶೂಲ ಪಟ್ಟಸಾದಿ ಆಯುಧಗಳನ್ನು ಹಿಡಿದು ರಾಮನನ್ನು ಎದುರಿಸಿದರು. ಆದರೇನು, ವೀರನಾದ ರಾಮನು ಮರ್ಮಭೇದಕಗಳಾದ ಬಾಣಗಳಿಂದ ಯುದ್ಧದಲ್ಲಿ ಅವರೆಲ್ಲರನ್ನೂ ಹೊಡೆದು ಕೊಂದು ಬಿಟ್ಟನು. ಅವರೆಲ್ಲರೂ ಮಹಾಬಲಾಢ್ಯರಾಗಿದ್ದರು ಕ್ಷಣ ಮಾತ್ರದಲ್ಲಿ ಹತರಾಗಿ ಬಿದ್ದುದನ್ನು, ರಾಮನ ಅಸಾಧಾರಣ ಪರಾಕ್ರಮವನ್ನು ನೋಡಿ ನನಗೆ ಬಹಳ ಭಯವುಂಟಾಗಿರುವುದು.
ಈಗ ನನ್ನ ಭಯಕ್ಕೂ ದುಃಖಕ್ಕೂ ಪಾರವೇ ಇಲ್ಲದಿರುವುದು. ಎಲ್ಲೆಲ್ಲಿ ನೋಡಿದರೂ ರಾಮನೇ ನನ್ನ ಕಣ್ಣಿಗೆ ಬೀಳುವಂತೆ ನನಗೆ ಮಹಾಭೀತಿಯುಂಟಾಗಿರುವುದು. ಅದಕ್ಕಾಗಿ ಪುನಃ ನಿನ್ನಲ್ಲಿಯೇ ಬಂದು ಮೊರೆಹೊಕ್ಕಿರುವೆನು. ದುಃಖವೆಂಬ ಮೊಸಳೆಗಳಿಂದಲೂ ಭಯವೆಂಬ ತರಂಗ ಪರಂಪರೆಗಳಿಂದಲೂ ಕೂಡಿದ ಶೋಕವೆಂಬ ಮಹಾಸಮುದ್ರದಲ್ಲಿ ನಾನು ಮುಳುಗಿ ಹೋಗುತ್ತಿರುವೆನು. ಹೀಗೆ ಮುಳುಗಿ ಹೋಗುತ್ತಿರುವ ನನ್ನನ್ನು ಉದ್ಧರಿಸಲಾರೆಯ? ಅಯ್ಯೋ, ನನ್ನನ್ನು ಹಿಂಬಾಲಿಸಿ ಬಂದ ರಾಕ್ಷಸರೆಲ್ಲರೂ ರಾಮಬಾಣದಿಂದ ಹತರಾಗಿ ಬಿದ್ದು ಹೋದರಲ್ಲ. ಎಲೈ ರಾಕ್ಷಸೋತ್ತಮನೇ, ನಿನಗೆ ನಿಜವಾಗಿ ನನ್ನಲ್ಲಿ ದಯೆ ಇದ್ದರೆ ಮತ್ತು ಆ ರಾಕ್ಷಸರಲ್ಲಿಯೂ ನಿನಗೆ ನಿಜವಾದ ವಿಶ್ವಾಸವಿದ್ದರೆ, ನೀನು ರಾಮನನ್ನು ಎದುರಿಸಬಲ್ಲ ಶಕ್ತಿಯುಳ್ಳವನಾಗಿದ್ದರೆ ಈಗಲೇ ದಂಡಕಾರಣ್ಯಕ್ಕೆ ಹೊರಟು ರಾಕ್ಷಸ ಕಂಟಕನಾದ ಆತನನ್ನು ಕೊಲ್ಲಬೇಕು. ನನಗೆ ಶತ್ರುವಾದ ಆತನನ್ನು ಈಗಲೇ ನೀನು ಕೊಲ್ಲದಿದ್ದರೆ ಹೀಗೆ ಕಿವಿ ಮೂಗುಗಳಿಲ್ಲದ ನಾನು ನಾಚಿಕೆಯನ್ನು ಬಿಟ್ಟು ಬದುಕಿರಲಾರೆನು. ನಿನ್ನ ಎದಿರಾಗಿಯೇ ಪ್ರಾಣವನ್ನು ಬಿಡುವೆನು. ಅಣ್ಣ, ನೀನು ಮಹಾತ್ಮನಾದ ಆ ರಾಮನಿದಿರಿಗೆ ಯುದ್ಧದಲ್ಲಿ ನಿನ್ನ ಸಮಸ್ತ ಸೈನ್ಯಗಳನ್ನು ಕಟ್ಟಿಕೊಂಡು ಹೋದರೂ ಅವನನ್ನು ಎದುರಿಸಲಾರೆ ಎಂದೇ ನನಗೆ ತೋರಿರುವುದು. ಕೇವಲ ಮನುಷ್ಯ ಮಾತ್ರರಾದ ಆ ರಾಮಲಕ್ಷ್ಮಣರನ್ನೇ ನೀನು ಕೊಲ್ಲಲಾರದೆ ಹೋದೆಯಲ್ಲ. ನಿನ್ನನ್ನು ನೀನೇ ಶೂರನೆಂದು ಹೇಳಿಕೊಳ್ಳಬೇಕೇ ಹೊರತು ಲೋಕದಲ್ಲಿ ಯಾರೂ ನಿನ್ನನ್ನು ನಿಜವಾದ ಶೂರನೆಂದು ಹೇಳಲಾರರು. ನಿನ್ನಷ್ಟಕ್ಕೆ ನೀನೇ ಇಲ್ಲದ ಪರಾಕ್ರಮವನ್ನು ನಿನ್ನಲ್ಲಿ ಆರೋಪಿಸಿಕೊಳ್ಳುತ್ತಿರುವೆ. ನಮ್ಮ ರಾಕ್ಷಸ ಕುಲಕ್ಕೆ ಅವಮಾನವನ್ನು ತರುವುದಕ್ಕಾಗಿ ನೀನು ಹುಟ್ಟಿದಂತಾಯಿತಲ್ಲವೇ? ನೀನು ನಿಜವಾಗಿ ರಾಮನಷ್ಟು ಬಲಪರಾಕ್ರಮವುಳ್ಳವನಾಗಿದ್ದರೆ ಈಗಲೇ ದಂಡಕಾರಣ್ಯಕ್ಕೆ ಹೊರಟು ಆತನನ್ನು ಕೊಂದು ಬಾ, ನೋಡುವೆನು. ನನಗೇನೋ ತೋರಲಿಲ್ಲವು, ನಿನಗೆ ಅಷ್ಟು ಶಕ್ತಿ ಎಲ್ಲಿಯದು? ನಿನ್ನ ವೀರ್ಯವೇ ಬಹಳ ಅಲ್ಪವಾದುದು. ಅಂಜುಕುಳಿಯಾದ ನೀನು ಇಷ್ಟು ಭಯಂಕರವಾದ ಜನಸ್ಥಾನದಲ್ಲಿ ವಾಸ ಮಾಡುವುದೇ ಉಚಿತವಲ್ಲವೆಂದು ನನಗೆ ತೋರಿದೆ. ಆದುದರಿಂದ ಈಗಲೇ ನೀನು ನಿನ್ನ ಬಂಧುಗಳೊಡಗೂಡಿ ಇಲ್ಲಿಂದ ಬೇರೆಲ್ಲಿಗಾದರೂ ಓಡಿ ಹೋಗು. ಹಾಗಿಲ್ಲದೆ ನೀನು ಇಲ್ಲಿಯೇ ಇರುತ್ತಿದ್ದರೆ ಆ ರಾಮನು ಬಂದು ನಿನ್ನನ್ನು ಧ್ವಂಸ ಮಾಡಿಬಿಡುವನು. ಆತನ ವೀರ್ಯಕ್ಕೆ ಸಿಕ್ಕಿ ನೀನು ಈಗಲೇ ಹತನಾಗಿ ಹೋಗುವೆ. ಆತನು ಯಾರೆಂದು ಬಲ್ಲೆಯ? ದಶರಥ ಮಹಾರಾಜನ ಕುಮಾರನು, ಮಹಾ ತೇಜಸ್ವಿಯು, ನನಗೆ ವಿರೂಪವನ್ನುಂಟು ಮಾಡಿದ ಅವನ ತಮ್ಮನಾದ ಲಕ್ಷ್ಮಣನು ಅವನಿಗಿಂತಲೂ ಒಂದು ಮೇಲಾದ ಪ ಕೈ ಮೇ ಒಂದು ಕೈ ಮೇಲಾದ ಪರಾಕ್ರಮವುಳ್ಳವನು ಎಂದಳು.
ಸಹಜವಾಗಿಯೇ ಶೂರ್ಪಣಖಿಯು ಇನ್ನೂ ಶ್ರೀರಾಮನಲ್ಲಿ ಕಾಮಾತುರಳಾಗಿರುವಳು. ಜೊತೆಗೆ ಖರನನ್ನು ಅಪಮಾನಪಡಿಸುತ್ತಾ ನಿರಂತರವಾಗಿ ಆತನ ಅಹಂಕಾರಕ್ಕೆ ಪೆಟ್ಟು ಕೊಡುತ್ತಾ ಹೇಳುತ್ತಿರುವಳು. ಯಾವ ಪುರುಷನೇ ಆದರೂ, ಸ್ವತಃ ತನ್ನ ಎದುರು ಮಾತನಾಡುತ್ತಿರುವವಳು ತನ್ನ ಸಹೋದರಿಯೇ ಆದರೂ, ತನ್ನ ಅಹಂಕಾರಕ್ಕೆ ಬೀಳುವ ಪೆಟ್ಟನ್ನು ಸಹಿಸಲಾರನು. ಆ ಕಾರಣದಿಂದಾಗಿಯೇ ಖರನು ತನ್ನ ಮನಸ್ಸಿನ ಮೇಲೆ ಹಿಡಿತವನ್ನು ಕಳೆದುಕೊಂಡು ಸಮಸ್ತ ಸೇನೆಯನ್ನು ಕರೆದುಕೊಂಡು ಶ್ರೀರಾಮನ ಎದುರಿಗೆ ಯುದ್ಧಕ್ಕೆ ಬಂದು ಅವನ ಬಾಣಗಳಿಗೆ ಆಹುತಿಯಾಗುತ್ತಾನೆ. ದೊಡ್ಡ ಹೊಟ್ಟೆಯುಳ್ಳ ಆ ಕ್ರೂರ ರಾಕ್ಷಸಿಯು ಹೀಗೆ ಖರನ ಮುಂದೆ ನಿಂತು ಅನೇಕ ವಿಧದಲ್ಲಿ ಪ್ರಲಾಪಿಸಿ ಉಪಾಯದಿಂದ ಆತನನ್ನು ರೇಗಿಸಿ ದುಃಖವನ್ನು ತಡೆಯಲಾರದೆ ಎರಡೂ ಕೈಗಳಿಂದಲೂ ಹೊಟ್ಟೆಯನ್ನು ಬಡಿದುಕೊಳ್ಳುತ್ತಾ ಸಂಕಟದಿಂದ ಹಾಗೆಯೇ ಮೂರ್ಛೆ ಬಿದ್ದಳು. ಇಲ್ಲಿಗೆ ಇಪ್ಪತ್ತೊಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.